ನಮಸ್ಕಾರ, welcome to Yo T V Kannada. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅಜ್ಞಾತ ವಾಸದಲ್ಲಿದ್ದ ಕಾರವಾರ ಸಂಸದ anantkumar hegde ಇದೀಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಈ ಹಿಂದೆಯೂ ಅನೇಕ ಬಾರಿ ಅಲ್ಪಸಂಖ್ಯಾತ ಹಾಗೂ ದಲಿತರ ಹಾಗೂ ಮೀಸಲಾತಿ ಸಂವಿಧಾನ ಬದಲಾವಣೆ ಮಾಡುವ ಮಾತುಗಳನ್ನು ಆಡಿ ಸದಾ ವಿವಾದದ ಸುಳಿಯಲ್ಲಿ ಇರುವ anantkumar hegde ಇದೀಗ ಮತ್ತೆ ಅಂತಹದೇ ಸುದ್ದಿಯಲ್ಲಿ ಇದ್ದಾರೆ. ಇಷ್ಟು ದಿನ ತಮ್ಮ ಕ್ಷೇತ್ರದ ಜನತೆಗೆ ಸಿಗದೆ ಯಾವುದೇ ಕೆಲಸ ಮಾಡದೆ ಅಜ್ಞಾತ ಸ್ಥಳದಲ್ಲಿ ಇದ್ದ ಹೆಗಡೆ ಇದೀಗ ಪ್ರಚಲಿತದಲ್ಲಿ ಇರಬೇಕು ಎಂದು ತಮ್ಮ ಹಳೆ ಶೈಲಿಯಲ್ಲಿ ಕಯಾಲಿ ಮುಂದುವರೆಸಿದ್ದಾರೆ. ಆದರೆ ಇದರ ಹಿಂದಿನ ಮರ್ಮವೇನು? ಈ ಬಗ್ಗೆ ಒಂದು ವಿಶ್ಲೇಷಣಾ ವರದಿ ಇಲ್ಲಿದೆ ನೋಡಿ. ಹೌದು, ಕಳೆದ ಎರಡು ದಿನಗಳ ಹಿಂದೆ ಕಾರ್ಯಕರ್ತರ ಸಭೆಯಲ್ಲಿ ಏಕಾಏಕಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ anantkumar hegde ಅಬ್ಬರಿಸಿ ಬೊಬ್ಬೆರೆದಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದರೆ ರಾಜ್ಯ ರಾಜಕಾರಣದಲ್ಲಿ ಲೋಕಸಭೆ ಚುನಾವಣೆಯ ಹೊಸ್ತಿನಲ್ಲಿ ಹೀಗೆ ಏಕಾಏಕಿ anantkumar hegde ಅಬ್ಬರಿಸಿದ್ದೇಕೆ ಎಂಬ ಪ್ರಶ್ನೆ ಇದೀಗ ಎಲ್ಲರಿಗೂ ಹುಟ್ಟಿಕೊಂಡಿದೆ. ಹೌದು, ಸಾಲು ಸಾಲು ಕಾರಣಗಳನ್ನು ಮುಂದಿಟ್ಟುಕೊಂಡು ಸಂಸದ anantkumar hegde ಅಬ್ಬರಿಸಿ ಬೊಬ್ಬೆರೆದಿಲ್ಲ. ಕೇವಲ ಉತ್ತರ ಕನ್ನಡ ಕ್ಷೇತ್ರದ ಬಿಜೆಪಿ ಟಿಕೆಟ್ ತಮ್ಮ ಕೈತಪ್ಪಿ ಹೋಗಬಾರದೆಂಬ ಏಕೈಕ ಕಾರಣದಿಂದ ಹೀಗೆ ಅಯೋಧ್ಯೆಯ ವಿಚಾರವನ್ನು ಇಟ್ಟುಕೊಂಡು ಸಿಎಂ ಸಿದ್ದರಾಮಯ್ಯರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ಎಂಬ ಮಾಹಿತಿ ಇದೀಗ ಹೊರಬಿದ್ದಿದೆ. ಕಳೆದ ನಾಲ್ಕೂವರೆ ವರ್ಷಗಳಿಂದ ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನವೇ ಹರಿಸದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಕ್ರಿಯರಾಗದೆ ಜಿಲ್ಲೆಯಲ್ಲಿ ಹಾಗೂ ತಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಪಕ್ಷ ಸಂಘಟನೆಗೂ ಕೂಡ ಆಗಮಿಸದೆ ಆರೋಗ್ಯದ ಕಾರಣವೊಡ್ಡಿ ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಜಿಲ್ಲೆಗೆ ಬಂದಾಗಲೂ ಕೂಡ ಗೈರಾಗಿದ್ದ anantkumar hegde ಇದೀಗ ಟಿಕೆಟ್ ಪಡೆಯಲು ತೆರೆಮರೆಯಲ್ಲಿ ಕಸರತ್ತು ಆರಂಭಿಸಿದ್ದಾರೆ ಎನ್ನಲಾಗಿದೆ. ಇದನ್ನು ಹೊರತುಪಡಿಸಿದ್ರೆ ಕಳೆದ ನಾಲ್ಕೂವರೆ ವರ್ಷಗಳಿಂದಲೂ ಕ್ಷೇತ್ರದಲ್ಲಿ ಒಂದೇ ಒಂದು ದಿನ ಕಾರ್ಯಕರ್ತರ ಸಭೆಯನ್ನು anantkumar hegde ಮಾಡಿಲ್ಲ ಎಂಬುದು ಇಲ್ಲಿ ನೆನಪಿಸಿಕೊಳ್ಳಲೇಬೇಕಾದ ವಿಚಾರ. ಬಹುತೇಕ anantkumar hegde ಅಬ್ಬರಿಸಿದ್ದನ್ನು ನೋಡಿದ್ರೆ ಇದು ಪಕ್ಕ ಚುನಾವಣೆಯ ಗಿಮಿಕ್ಕು ಎನ್ನಲಾಗುತ್ತಿದೆ. ಕೇಂದ್ರದಲ್ಲಿ ಬಿಜೆಪಿಯ ಸರ್ಕಾರವೇ ಅಧಿಕಾರದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೂ ಮುನ್ನ ರಾಜ್ಯದಲ್ಲಿ ನಾಲ್ಕು ವರ್ಷಗಳ ಕಾಲ ಬಿಜೆಪಿ ಸರ್ಕಾರವೇ ಅಧಿಕಾರದಲ್ಲಿತ್ತು. ಈಗ ಭಟ್ಕಳದ ಚಿನ್ನದ ಪಳ್ಳಿಯಲ್ಲಿನ ಮಸೀದಿ ಮಾರುತಿ ದೇವಾಲಯವಾಗಿತ್ತು. ಅದನ್ನು ಒಡೆದೇ ತೀರುತ್ತೇವೆ ಎಂದು anantkumar hegde ಕೊಟ್ಟಿರುವ ಹೇಳಿಕೆ ಗಿಮಿಕ್ ಅಲ್ಲದೆ ಬೇರೇನು? ರಾಜ್ಯ ಹಾಗೂ ಕೇಂದ್ರ ಎರಡರಲ್ಲೂ ಕೂಡ ಬಿಜೆಪಿ ಸರ್ಕಾರವೇ ಅಧಿಕಾರದಲ್ಲಿದ್ದಾಗ ಮಸೀದಿ ಕೆಡವಿ ಮಂದಿರ ಕಟ್ಟಬಹುದಿತ್ತಲ್ಲವೇ? ಇದನ್ನು anantkumar hegde ಯಾರನ್ನೂ ಪ್ರಶ್ನಿಸಿಲ್ಲ. ಆದರೆ ಇದೀಗ ಕಾರ್ಯಕರ್ತರ ಸಭೆಯಲ್ಲಿ anantkumar hegde ಅವರ ಮಾತಿಗೆ ಶಿಳ್ಳೆ ಚಪ್ಪಾಳೆ ಮಾತ್ರ ಒಡೆಯುತ್ತಿದ್ದು ಇದೊಂದು ಪಕ್ಕಾ ಚುನಾವಣೆಯ ಗಿಮಿಕ್ ಎಂದು ಬಣ್ಣಿಸಲಾಗುತ್ತಿದೆ. ಇಷ್ಟು ಮಾತ್ರವಲ್ಲದೆ ಕಳೆದ ಸರ್ಕಾರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣಕ್ಕೆ ಬಹುದೊಡ್ಡ ಕೂಗು ಕೇಳಿ ಬಂದಿತ್ತು. ಆಗ ಇದೇ ಸಂಸದ anantkumar hegde ಒಂದೇ ಒಂದು ಶಬ್ದವನ್ನು ತುಟಿ ಬಿಚ್ಚಿ ಮಾತನಾಡಲಿಲ್ಲ. ಇದೀಗ ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ಎಚ್ಚೆತ್ತುಕೊಂಡ anantkumar hegde ಟಿಕೆಟ್ ಕೈ ತಪ್ಪಬಾರದೆಂಬ ಕಾರಣಕ್ಕೆ ಮೈ ಕೊಡವಿ ಎದ್ದು ನಿಂತಿದ್ದು ರಾಜ್ಯ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯರ ವಿರುದ್ಧ ಹರಿಹಾಯ್ದಿದ್ದಾರೆ ಎಂಬ ಚರ್ಚೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗುತ್ತಿದೆ. ಇನ್ನು ಇವರ ಅವಾಂತರಕ್ಕೆ ಸ್ವಪಕ್ಷದ ನಾಯಕರೇ ಸಾಥ್ ನೀಡದಿರುವುದು ಕೂಡ ಇವರು ಇದೀಗ ಕಾರವಾರದಲ್ಲಿ ಎಕ್ಸ್ಪೈರ್ಡ್ ಕ್ಯಾಂಡಿಡೇಟ್ ಅಂತ ಮಾತು ಕೇಳಿ ಬರುತ್ತಿವೆ. ಒಟ್ಟಿನಲ್ಲಿ ಶತಾಯಗತಾಯ ಹೇಗಾದ್ರೂ ಮಾಡಿ ಈ ಬಾರಿ ಟಿಕೆಟ್ ಪಡೆಯುವ ತವಕದಲ್ಲಿ ಇರುವ ಹೆಗಡೆಗೆ ರಾಜ್ಯದ ನಾಯಕರು ಬೆಂಬಲವಿಲ್ಲ ಅನ್ನೋದು ಸ್ಪಷ್ಟ. ಹೀಗಾಗಿ ಈ ಬಾರಿ ಅವರಿಗೆ ಟಿಕೆಟ್ ಸಿಗೋದು ಬಹುತೇಕ ಇಲ್ಲ ಅಂತ ವರ್ಣನೆ ಮಾಡಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.